ಅಂತೂ ಇಂತೂ Colors Kannada ವಾಹಿನಿಯ ರಾಧಾ ರಮಣ ಧಾರಾವಾಹಿಗೆ ದೊಡ್ಡ ಟ್ವಿಸ್ಟ್ ಸಿಗೋ ಸೂಚನೆ ಸಿಕ್ಕಿದೆ. ಈ ಬಾರಿಯ ತಿರುವು ಡಮ್ಮಿ ಆಗ್ಲಿಲ್ಲ ಅಂದ್ರೆ ಅಷ್ಟೇ ಸಾಕು ಅನ್ನೋದು ವೀಕ್ಷಕರ ಇಚ್ಛೆ. ಎಷ್ಟು ದಿನ ಸ್ವಂತ ಅಣ್ಣನ ಮಗಳು ಅವನಿಗೆ ಚಿತ್ರಹಿಂಸೆ ನೀಡ್ತಾ ಮನೆಯಲ್ಲಿ ಒಳ್ಳೆಯವಳು ಅಂತ ಪೋಸ್ ಕೊಡ್ತಿದ್ದ ಸಿತಾರಾದೇವಿಯ ಮುಖವಾಡ ಬಟಾ ಬಯಲಾಗೋ ಸಮಯ ಹತ್ತಿರಕ್ಕೆ ಬಂದಿದೆ. ಸಿತಾರಾದೇವಿ ಕೊಟ್ಟ ಡೀಲ್ ಮೇರೆಗೆ ಅವನಿಯಂತೆ ರಮಣ್ ಮನೆಯಲ್ಲಿ ಸೇರಿಕೊಂಡು ನಾಟಕ ಆಡ್ತಿರೋ ರಾಣಿ ಹೈಡ್ರಾಮಾ ಇನ್ನೇನು ಕ್ಲೈಮ್ಯಾಕ್ಸ್ ಅಂತ ತಲುಪಿದೆ. ಬೇಡ ಬೇಡ ಅಂದ್ರೂ ರಾತ್ರೋರಾತ್ರಿ ರಾಣಿ ಮನೆಯಿಂದ ಗಾಯಬಾಗಿದ್ದಾಳೆ. ಬಾಯ್ ಫ್ರೆಂಡ್ ಮಾದನನ್ನ ಸಮಾಧಾನ ಮಾಡಲು ಕಿಟಕಿಗೆ ಹಗ್ಗ ಕಟ್ಟಿ ರೂಮ್ನಿಂದ ಇಳಿದು ಹೋಗಿದ್ದ ರಾಣಿ ರಾಧಾ ಕಣ್ಣಿಗೆ ಬಿದ್ದಿದ್ದಾಳೆ. ಏನೇನು ರಾಧಾ ಕೈಯಲ್ಲಿ ರಾಣಿ ರೆಡ್ ಹ್ಯಾಂಡ್ ಆಗಿ ಸಿಲುಕಿಕೊಳ್ಬೇಕಿತ್ತು, ಆದರೆ ಅಷ್ಟರಲ್ಲೇ ಆಗಿದ್ದೇ ಬೇರೆ. ಮಾದನ ಜೊತೆಗೆ ಮತ್ತೆ Avani ಅಂದ್ರೆ ರಾಣಿಯನ್ನ ರಾಧಾ ನೋಡಿದ್ದು. ಇನ್ನೇನು ಹತ್ತಿರ ಹೋಗ್ಬೇಕು ಅನ್ನೋಷ್ಟರಲ್ಲಿ ಯಾವುದೋ ಗಾಡಿ ಅಡ್ಡ ಬಂತು. ರಾಣಿ ಮಾದ ಎಸ್ಕೇಪ್ ಆದ್ರು. Avani ಎಲ್ಲೂ ಹೋಗಿಲ್ಲ, ರೂಮ್ನಲ್ಲಿ ಮಲಗಿದ್ದಾಳೆ, ಕೂಡ್ಲೆ ಮನೆಗೆ ಬಾ ಅಂತ ಸಿತಾರಾದೇವಿ ಫೋನ್ ಮಾಡಿದ್ಮೇಲೆ ರಾಧಾ ವಾಪಸ್ ಮನೆಗೆ ಬಂದ್ಲು. ಮನೆಗೆ ರಾಧಾ ವಾಪಸ್ ಬಂದ್ಮೇಲೆ ರೂಮ್ನಲ್ಲಿ ರಾಣಿ ಇದ್ದಾಳೋ ಇಲ್ವೋ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಬೇಕು ಅಂತ ಎಲ್ಲರನ್ನ Avani ರೂಮ್ಗೆ ದೀಪಿಕಾ ಕರೆತಂದ್ಲು. ರೂಮ್ನಲ್ಲಿ ಬೆಡ್ ಮೇಲೆ Avani ಇಲ್ಲ, ಎಲ್ಲರ ಮುಖದಲ್ಲೂ ಆಘಾತ. ಆದ್ರೆ ಬೆಡ್ ಮೇಲೆ ಇಲ್ಲದ ರಾಣಿಯನ್ನ ನಿರ್ದೇಶಕರು ಬಾತ್ರೂಮ್ನಲ್ಲಿ ಪ್ರತ್ಯಕ್ಷ ಮಾಡಿಸಿದ್ರೆ ನೀವಂತೂ ತಲೆ ಚಚ್ಕೊಳ್ಬೇಡಿ, ಯಾಕಂದ್ರೆ ಇದು ಮೆಗಾ ಧಾರಾವಾಹಿ, ಈಗಲೇ ಮುಗಿಯೋಲ್ಲ ಅನ್ನೋದು ನಿಮ್ಗೆ ನೆನಪಿರ್ಲಿ.